ನೀರಿಲ್ಲ ನೀರಿಲ್ಲ ನೀರಿಲ್ಲೇ ಕೆಲಸ ಮಾಡಿದ್ದೀನ ನಾನು ಮಂಜೂರು ಮಾಡಿಸ್ಕೊಟ್ಟಂತ ಕೆಲಸ ಕಾರ್ಯಗಳು ಇನ್ನೂ ಐದು ವರ್ಷ ಆದರೂ ಬರೆಯೋದಿಲ್ಲ ರಾಮನಗರಕ್ಕೆ ಇರ್ಬೋದು ಚನ್ನಪಟ್ಟಕ್ಕೆ ಇರ್ಬೋದು ಕುಣಗಲ್ ಇರ್ಬೋದು ಆನಿಕಲ್ ತಾಲೂಕು ಇರ್ಬೋದು ಬೆಂಗಳೂರು ಇರ್ಬೋದು ನಾವು ಇವತ್ತು ಬಂದು ಏನೋ ಹೇಳ್ಕೊಂಡು ಹೋಗ್ತಾರಂತ ಏನೋ ಮಾಡ್ತಾರಂತ ಸ್ವಾಗತ ಮಾಡಿದ್ದೇನೆ ಸಹಕಾರ ಕೊಡ್ತೇನೆ ನಿಮ್ಮ ಅಭಿವೃದ್ಧಿಗೆ ಮತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಸನ್ಮಾನ್ಯ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ನಾನು ಏನು ಮಾತನ್ನ ಕೊಟ್ಟಿದ್ದೇನೆ ಆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಅವರ ನೇತೃತ್ವದಲ್ಲಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನ ಮಾಡ್ತೇವೆ ಅದಕ್ಕೆ ಕಟಬದ್ಧಾಗಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ ರಾಜಕಾರಣ ಗೆಲುವು ಅಧಿಕಾರ ನನಗೆ ಅಧಿಕಾರ ಬೇಕಾಗಿಲ್ಲ ಅಧಿಕಾರಕ್ಕೋಸ್ಕರ ನಾನು ಯಾವತ್ತು ನಿಮ್ಮ ಜೊತೆಯಲ್ಲಿ ಪ್ರಾರಂಭಿಕ ಸಾಮಾನ್ಯ ಪ್ರಜೆಯಲ್ಲಿ ನಿಮ್ಮ ಕಷ್ಟ ಸುತ್ತುಗಳಿಗೆ ಸ್ಪಂದಿಸಿ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತಾಗಿ ಕರಕ್ ಪುರದ ಆಟಿಗೆ ಹದಿನೇಳು ರಾತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ತಮ್ಮೆಲ್ಲರ ಮಾಟದೃಷ್ಟದಲ್ಲಿ ನಾನು ಕೆಲಸ ಮಾಡ್ತೇನೆ ಅವರೆಲ್ಲರೂ ಕೂಡ ಗೌರವ ಇದು ಕೇವಲ ಆಕಸ್ಮಿಕ ಒಂದು ದುರ್ಘಟನೆ ಇದನ್ನ ಯಾರು ಕೂಡ ಪರ್ಫೆಕ್ಟ್ ಅಂತ ತಿಳ್ಕೊಂಡಿ ಈ ಗೆಲುವು ಇದು ಚರ್ಚಾದ ಒಂದು ಗೆಲುವಲ್ಲ ಮತ್ತು ಭಾರತೀಯ ಜನತಾ ಪಕ್ಷ ಬಗ್ಗೆಲ್ಲ ಇದು ನನ್ನ ಮೇಲಿನ ಆಕ್ರೋಶದ ಗೆಲುವು ಹಾಗಾಗಿ ಈ ಹೊಳೆಯನ್ನ ನಾನು ಪೂರ್ಣ ಮಾಡ್ತಾ ಇದ್ದೇನೆ ನೆಮ್ಮದಿಯಿಂದ ಹಿಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಯಲ್ಲಿ ಜನಸಾಮಾನ್ಯರಿಗೆ ಬೇಕಾದಂತಹ ತಿರಸ್ಕಾರಗಳನ್ನ ಪ್ರದ್ರ ಮುಖಾಂತರ ಈ ಕ್ಷೇತ್ರದ ತಾಲೂಕಿನ ಬಡವರ ರೈತರ ಕಲಿಕ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ನಾನು ನೀವೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಕೂಡ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಜೈನಿಂದ್